ಹಾಯ್ ಎಲ್ಲೋ ನಮಸ್ಕಾರ, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ನಾನು vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸ್ನಾನ ಎಲ್ಲ ಮಾಡಿ ಪೂಜೆ ಕೂಡ ಮಾಡಿ ಆಯಿತು. ನಾನು ಇವಾಗ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ ಬೆಳಿಗ್ಗೆನೆ. ಮೊದಲಿಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲ ಸ್ಕಿಪ್ ಮಾಡಬೇಡಿ. ಪೂಜೆ ಎಲ್ಲ ಮಾಡಿ ಆಯಿತು. ಹೆಂಗೆ ಕಾಣಿಸ್ತಿದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ರಂಗೋಲಿನೂ ಕೂಡ ತುಂಬಾ ಚೆನ್ನಾಗಾಗಿದೆ. ಹೆಂಗೆ ಕಾಣಿಸ್ತಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ, ತೋರಿಸ್ತೀನಿ ಇವಾಗ.
ರಂಗೋಲಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ, ಆ ರಂಗೋಲಿನ ನಮ್ಮ ಅತ್ತೆ ಹಾಕಿದ್ದು. ನಿನ್ನೆ ವಿಡಿಯೋಲ್ಲೇ ನಾನು ತೋರಿಸಿದ್ದು ಕೂಡ, ಅದು ಕೂಡ ನಮ್ಮ ಅತ್ತೆನೇ ಹಾಕಿದ್ದಿದ್ದು ರಂಗೋಲಿ. ತುಂಬ ಚೆನ್ನಾಗಿದೆ. ಹಾಗೆಯೇ ಮನೇಲಿ ಕೂಡ ಆ ಥರ ದೊಡ್ಡ ರಂಗೋಲಿ ಹಾಕಿದ್ರೆ ಅಥವಾ ದೇವ್ರ ಪೂಜೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ಮನೆ ಕೂಡ ಒಂಥರ ಏನೋ ಲಕ್ಷಣವಾಗಿ ಕಾಣಿಸ್ತಿರುತ್ತೆ. ಇನ್ನು ಇವಾಗ ನಾನು ಟಿಫನೆಲ್ಲ ಮಾಡಿ, ಪೂಜೆ ಆದಮೇಲೆ ಟಿಫನೆಲ್ಲ ಮಾಡಿ ಆದಮೇಲೆ ಬ್ಯಾಗ್ ಪ್ಯಾಕಿಂಗ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಊರಿಗೆ ಹೋಗಬೇಕು, ಹಾಗಾಗಿ ಇವಾಗ ಬಟ್ಟೆ ಕೂಡ ಯಾವ್ದ್ಯಾವ್ದು ಬೇಕೋ ಎಲ್ಲ ಹೊರಗಡೆ ತೆಕ್ಕೊಂಡಿದ್ದೀನಿ. ಇವಾಗ ಅದರಲ್ಲಿ ಯಾವ್ದು ಬೇಕು ಯಾವ್ದು ಬೇಡ, ಎಷ್ಟು ದಿನ ಇರ್ತೀವಿ ಆ ಥರ ಲೆಕ್ಕ ಮಾಡಿಕೊಂಡು ನಾನು ಇವಾಗ ಬಟ್ಟೆ ಕೂಡ ಎಲ್ಲನೂ ಜೋಡಿಸ್ಕೊಳ್ತಾ ಇದ್ದೀನಿ. ಎಷ್ಟು ದಿನಕ್ಕೆ ಹೋಗ್ತೀವಿ ಅದ್ರ ಮೇಲೆ ನಾನು ಬಟ್ಟೆನ ಜೋಡಿಸ್ಕೊತಾ ಇದ್ದೀನಿ.
ಜಾಸ್ತಿ ಕೂಡ ಏನೂ ಬಟ್ಟೆ ತೊಗೊಳ್ಳಿಲ್ಲ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ತೊಗೊಳ್ತಾ ಇದ್ದೀನಿ. ಸುಮ್ಮನೆ ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ತೊಗೊಂಡು ಹೋಗಬೇಕು, ಮತ್ತೆ ವಾಪಸ್ ಬರುವಾಗ ತೊಗೊಬರಬೇಕು. ಹಾಗಾಗಿ ನಾನು ಕಡಿಮೆನೇ ಬಟ್ಟೆ ತೊಗೊಳ್ತಾ ಇದ್ದೀನಿ. ಅಂದರೆ ಎಷ್ಟು ದಿನ ಇರ್ತೀವಿ ಆ ಲೆಕ್ಕದ ಮೇಲೆ. ಇವಾಗ ನಾನು ಎಲ್ಲ ಬಟ್ಟೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ ನಾನು. ಇವಾಗ ಅದನ್ನು ಕ್ಲೀನಾಗಿ ನಾನು ಮಡಚಿ ಇಟ್ಕೊಳ್ತಾ ಇದ್ದೀನಿ. ಇವಾಗಲೇ ಬೆಳಿಗ್ಗೆನೇ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಇರೋದು ಅಂದರೆ ನೈಟ್ ಬಸ್ ಅಲ್ವಾ ಇರೋದು, ಆಮೇಲೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಬೆಳಿಗ್ಗೆನೇ ಟಿಫನ್ ಆಗಿದ್ದ ಕೂಡಲೇ ಮೊದಲಿಗೆ ಬಟ್ಟೆ ಎಲ್ಲ ಇಟ್ಕೊಂಡ್ಬಿಡೋಣ ಅಂತ ಹೇಳಿದ್ರು. ಹಾಗಾಗಿ ಮೊದಲಿಗೆ ಬಟ್ಟೆನೇ ಇಟ್ಕೊಳ್ತಾ ಇದ್ದೀವಿ. ಆಮೇಲೆಲ್ಲ ಫ್ರೀಯಾಗಿ ಕುತ್ಕೊಬೋದು. ಇನ್ನು ನೈಟ್ ಹೊರಡುವಾಗಲೂ ಬ್ಯಾಗ್ ತೊಗೊಂಡು ಹೋಗ್ಬೋದು, ಇಲ್ಲಾಂದರೆ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಅಂತ ಹೇಳಿ ಮೊದಲಿಗೆ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಜೀನ್ಸ್ ಟಾಪ್ಸ್ ತೊಗೊಂಡಿದ್ದೀನಿ, ಆಮೇಲೆ ಪ್ಯಾಂಟ್ ತೊಗೊಂಡಿದ್ದೀನಿ, ಆಮೇಲೆ ಕುರ್ತಾ ಟಾಪ್ಸ್ ಈ ಥರನೇ ತೊಗೊಂಡಿದ್ದೀನಿ ನಾನು. ಜಾಸ್ತಿ ಏನು ತೊಗೊಂಡಿಲ್ಲ. ಯಾರೇ ಆಗಲಿ ಊರಿಗೆ ಹೋಗ್ಬೇಕಾದ್ರೆ ಒಂದೆರಡು ಜೊತೆ ಬಟ್ಟೆ ಜಾಸ್ತಿನೇ ಇರುತ್ತೆ. ನಾವೆಷ್ಟೇ ಕಡಿಮೆ ತೊಗೋಬೇಕು ಅಂತ ಅಂದ್ಕೊಂಡ್ರು ಒಂದೆರಡು ಜೊತೆ ಆದರೂ ಬಟ್ಟೆನ ನಾವು ಜಾಸ್ತಿ ತೊಗೊಂಡೇ ಇರ್ತೀವಿ. ಎಲ್ಲರೂ ಕೂಡ ಹಾಗೇನೆ ಮಾಡೋದು. ಇವಾಗ ಎರಡು ದಿನ ಊರಿಗೆ ಹೋಗ್ತೀವಿ ಅಂತ ಹೇಳಿದ್ರೂ ಜಾಸ್ತಿ ಬಟ್ಟೆನೇ ತೊಗೊಂಡಿರ್ತಾರೆ ಆಲ್ಮೋಸ್ಟಾಗಿ. ಇನ್ನು ಬ್ಯಾಗೆಲ್ಲ ಪ್ಯಾಕ್ ಮಾಡಾದಮೇಲೆ ಮನೇಲೇ ಇವತ್ತು ಚಕ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಚಕ್ಲಿ ಕೂಡ ಮಾಡ್ತಾಯಿದ್ರು. ಅದರ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಮಾಡ್ಕೊಳ್ತಾ ಇದ್ದೀವಿ. ಮೊದಲಿಗೆ ನೀವು ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್, ಅದಾದಮೇಲೆ ಜೀರಿಗೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಆಮೇಲೆ ಎಳ್ಳು ಕೂಡ ಒಂದು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಂಡು, ಆಮೇಲೆ ಒನ್ ಟೂ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು. ನಮ್ಮನೇಲಿ ಮಾಮೂಲಿ ಕಡಲೆ ಹಿಟ್ಟೆ ಬರುತ್ತಲ್ವ, ಅದನ್ನೇ ಹಾಕ್ಕೊಂಡಿರೋದು. ಇಲ್ಲಾಂದರೆ ನೀವು ಕಡಲೆನ ಪೌಡರ್ ಮಾಡಿ ಕೂಡ ಮನೇಲೇ ಹಾಕ್ಕೋಬೋದು. ಅದಾದಮೇಲೆ ಒಂದು ತ್ರೀ ಸ್ಪೂನ್ ಆಗುವಷ್ಟು ಅಡಿಗೆ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀವಿ. ಅಂದರೆ ಅದನ್ನು ಕಾಯಿಸಿ ಹಾಕ್ಕೊಂಡಿಲ್ಲ, ಎಣ್ಣೆನ ಹಾಗೇ ಹಾಕ್ಕೊಂಡಿದ್ದು. ನೀವು ಕಾಯಿಸಿ ಕೂಡ ಹಾಕ್ಕೋಬೋದು, ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಕೂಡ ಹಾಕ್ಕೋಬೋದು, ಹಾಗೆ ಕೂಡ ಹಾಕ್ಕೊಬೋದು. ಇವಾಗ ಅದನ್ನು ಎಣ್ಣೆ ಹಾಕಾದಮೇಲೆ ಸ್ವಲ್ಪ ಹಾಗೆ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡಿ ಆದಮೇಲೆ ಕ್ಲೀನಾಗಿ ಇವಾಗ ನೀರು ಹಾಕ್ಕೋಬೇಕು. ಇದು ಬಿಸಿ ನೀರು ಹಾಕ್ಕೊಳ್ತಿರೋದು, ತಣ್ಣೀರಲ್ಲ. ಬಿಸಿನೀರಲ್ಲಿ ಇವಾಗ ಆ ಹಿಟ್ಟನ್ನು ನಾವು ಕ್ಲೀನಾಗಿ ಕಲಿಸ್ಕೊಬೇಕು. ಇವಾಗ ಚೂರು ಚೂರೇ ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಅದನ್ನು ಕಲಿಸ್ಕೊಬೇಕು. ಅದು ಜಾಸ್ತಿ ಗಟ್ಟಿ ಕೂಡ ಆಗಬಾರ್ದು, ಮೆತ್ತಗೆ ಕೂಡ ಆಗಬಾರ್ದು, ಮೀಡಿಯಮ್ ಆಗಿರಬೇಕು ಚಕ್ಲಿಗೆ, ಇಲ್ಲಾಂದರೆ ಚಕ್ಲಿ ಒಡ್ಕೊಂಬಿಡುತ್ತೆ. ಇವಾಗ ಅದನ್ನು ಕೂಡ ಕಲಿಸ್ಬಿಟ್ಟು ಕ್ಲೀನಾಗಿ ಎಲ್ಲ ಕಲಸಿ ಆದಮೇಲೆ ಲಾಸ್ಟಿಗೆ ಮತ್ತೆ ಒಂದು ಸ್ಪೂನ್ ಆಗೋವಷ್ಟು ಆಯಿಲ್ನ ಕೈಗೆ ಹಾಕ್ಕೊಂಬಿಟ್ಟು ಅದನ್ನು ಹಾಗೆ ಉಂಡೆ ಮಾಡ್ಕೊಂಬಿಟ್ಟು ಸೈಡಲ್ಲಿ ಎತ್ತಿಡಬೇಕು ಸ್ವಲ್ಪ ಹೊತ್ತು. ಅದಾದಮೇಲೆ ಒಂದು fifteen minutes to twenty minutes ಆದಮೇಲೆ ಚಕ್ಲಿನ ಒತ್ಕೊಬೇಕು. ಈ ಥರ ಚಕ್ಲಿ ಮಿಷಿನ್ ಬರುತ್ತಲ್ಲ ಅದರಲ್ಲಿ. ಇವಾಗ ಚಕ್ಲಿ ಕೂಡ ಒಂದು ಪ್ಲೇಟಿಗೆ ಮಾಡ್ಕೊಳ್ತಿರೋದು. ಡೈರೆಕ್ಟು ಎಣ್ಣೆನ ಕಾಯೋಕೆ ಇಟ್ಬಿಟ್ಟು ಎಣ್ಣೆಗೇ ಚಕ್ಲಿನ ಇದೇ ಥರ ಒತ್ಕೋಬೋದು. ಇವಾಗ ಮೊದಲಿಗೆ ಪ್ಲೇಟಿಗೆ ಮಾಡ್ಕೊಳ್ತಿರೋದು ಈ ಥರ. ಆ ಥರ ಆಗಾದಮೇಲೆ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಆವಾಗ ಕ್ರಿಸ್ಪಿಯಾಗಿರುವಂತಹ ಚಕ್ಲಿ ಮನೇಲೇ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಈಗ ಚಕ್ಲಿ ಮಾಡಾದಮೇಲೆ ಎಣ್ಣೆ ಕೂಡ ಇತ್ತಲ್ವ, ಹಾಗಾಗಿ ಇವಾಗ ಹಪ್ಳ ಕೂಡ ತಂದಿದ್ದಿತ್ತು. ಅಂದರೆ ಅಕ್ಕಿ ಹಪ್ಳ, ಹಾಗೇನೆ ಹುರುಳಿಕಾಳು ಹಪ್ಳ. ಅವ್ರನ್ನ ಟೆಂಪಲಿಗೆ ಹೋಗಿದ್ವಲ್ಲ ಮೊನ್ನೆ, ಆವಾಗ ತೊಗೊಬಂದಿದ್ದು. ಅದು ಹೇಗಿದೆ ಟೇಸ್ಟ್ ನೋಡೋಣ ಅಂತ ಹೇಳಿಬಿಟ್ಟು ಆ ಹಪ್ಳ ಕೂಡ ಹಾಗೇ ಫ್ರೈ ಮಾಡ್ಕೊಳ್ತಾ ಇದ್ವಿ. ಹೆಂಗೋ ಆಯಿಲ್ ಕೂಡ ಇತ್ತಲ್ವ ಚಕ್ಲಿ ಮಾಡಿದ್ದು, ಅದರಲ್ಲೇ ಹಾಕ್ಕೊಳ್ಳೋಣ, ಟೇಸ್ಟ್ ಹೇಗಿದೆ ನೋಡೋಕ್ಕಾಗುತ್ತೆ ಅಂತ ಇವಾಗ ಹಪ್ಳ ಕೂಡ ಮಾಡಿದ್ವಿ. ಅಕ್ಕಿ ಹಪ್ಳ ಚೆನ್ನಾಗಿತ್ತು, ಹುರುಳಿಕಾಳು ಹಪ್ಳ ಏನಷ್ಟು ಚೆನ್ನಾಗಿರಲಿಲ್ಲ, ಅಕ್ಕಿ ಹಪ್ಳ ಚೆನ್ನಾಗೇ ಇತ್ತು. ಇನ್ನೇನು ಮಾಡೋಕ್ಕಾಗಲ್ಲ ತೊಗೊಂಡಾದಮೇಲೆ. ಯಾವಾಗಾದರೂ ಏನೂ ಇಲ್ದಾಗ ಈ ಥರ ಮಾಡ್ಕೊಂಡು ತಿನ್ಬೋದು ಅಷ್ಟೇ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಈ ಹಪ್ಳ, ಅಕ್ಕಿ ಹಪ್ಳ ಚೆನ್ನಾಗಿತ್ತು. ಅದಾದಮೇಲೆ ಊಟ ಎಲ್ಲ ಮಾಡ್ಕೊಂಬಿಟ್ಟು ಮಧ್ಯಾಹ್ನ ಮನೆ ಹತ್ರ ಹಾಗೆ ಹೊರಗಡೆ ಸ್ವಲ್ಪ ತಿರುಗಾಡ್ತಿದ್ವಿ. ಆವಾಗ ಇದು ಕಾಣಿಸ್ತು. ಹಾಗಾಗಿ ನಮ್ಮ ಮಾವನ ಮಗಳು ಕೂಡ ಬಂದಿದ್ಲಲ್ವ, ಅವಳು ಈ ಥರ ಮಾಡ್ತಾಯಿದ್ಲು ಕಾಲಲ್ಲಿ. ನಾವು ಚಿಕ್ಕೋರಿದ್ದಾಗ ಈ ಥರ ಮಾಡ್ತಿದ್ವಿ, ಎಲ್ಲರೂ ಮಾಡಿರ್ತಾರೆ ಆಲ್ಮೋಸ್ಟ್ ಚಿಕ್ಕೋರಿದ್ದಾಗ. ಇದು ಯಾರಿಗೆಲ್ಲ ನೆನಪಿದೆ ಅಂತ ಕಮೆಂಟ್ ಮಾಡಿ.
ಅದು ಮುಟ್ಟಿದ ಕೂಡಲೇ ಅಥವಾ ಟಚ್ ಮಾಡಿದ ಕೂಡಲೇ ಆ ಥರ ಫುಲ್ ಕ್ಲೋಸ್ ಆಗ್ತಿತ್ತು. ಇದು ಯಾರಿಗೆಲ್ಲ ನೆನಪಿದೆ ಅಂತ ಹಾಗೇ ಕಮೆಂಟ್ ಮಾಡಿ. ಇನ್ನು ಈಚೆ ಸೈಡು ಕೊತ್ತಂಬರಿ ಸೊಪ್ಪು ಕೂಡ ಬಂದಿತ್ತು, ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಆದರೆ ಇನ್ನೂ ಪುಟ್ಟ ಪುಟ್ಟಕ್ಕೆ ಇದೆ, ದೊಡ್ಡ ಆಗಿಲ್ಲ. ತುಂಬಾ ಇತ್ತು. ಪಲಾವ್ ಮಾಡುವಾಗ ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ, ಇನ್ನು ಸ್ವಲ್ಪ ಇದೆ. ಇಲ್ಲಿ ಪುಟ್ ಪುಟಾಣಿ ಕಾಣಿಸ್ತಿರೋದೆಲ್ಲ ಕೊತ್ತಂಬರಿ ಸೊಪ್ಪು, ಆದರೆ ಇನ್ನೂ ದೊಡ್ಡ ಆಗಿಲ್ಲ, ಎಲ್ಲ ಪುಟ್ ಪುಟ್ಟಕ್ಕೆ ಇದೆ. ಅದಾದಮೇಲೆ ಇನ್ನು ನೈಟ್ ಇವತ್ತು ಊರಿಗೆ ಕೂಡ ಹೊರಟಿದ್ವಿ. ಈ ಥರ ಸಿಂಪಲಾಗಿ ರೆಡಿಯಾಗಿದೆ. ನಂಗೆ ಅಷ್ಟು ಇಷ್ಟ ಆಗಲ್ಲ, ಅಂದರೆ ಜರ್ನಿ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಸಿಂಪಲಾಗಿ ರೆಡಿಯಾಗಿದ್ದೆ.
Good morning everyone. ಇವಾಗ ಎದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆದೆ. ಬೆಳಗ್ಗೆ ಬಂದಿದ್ದು ಒಂದು ನಾಲ್ಕು ಗಂಟೆ ಆಗಿತ್ತು. ಇವಾಗ ಸ್ನಾನ ಎಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಕೂತಿದ್ದೀನಿ. ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಇವಾಗ ಟಿಫನ್ ಕೂಡ ಮಾಡಬೇಕು. ಹಾಗೆಯೇ ಇವತ್ತು ಮಾಲಿಗೆ ಕೂಡ ಹೋಗ್ತಾ ಇದ್ದೀವಿ. ಅದು ನೆಕ್ಸ್ಟ್ ವಿಡಿಯೋಲಿ ನಾನು ಅದನ್ನು ಹಾಕ್ತೀನಿ, ನೀವು ಕೂಡ ಪೂರ್ತಿಯಾಗಿ ನೋಡಿ. ನೆಕ್ಸ್ಟ್ ವಿಡಿಯೋಲಿ ಇರುತ್ತೆ ಆ vlog. ಹಾಗೆಯೇ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank you for watching.